ನಿಮಗ್ ಗೊತ್ತಾ, ಕಿತ್ಲೆ ಹಣ್ಣಿನ್ಗಿಂತ ಕಿತ್ಲೆ ಹಣ್ಣಿನ ಸಿಪ್ಪೆಲಿ ನಾಲ್ಕು ಪಟ್ಟಷ್ಟು ಆರೋಗ್ಯದ ಲಾಭ ಇದೆ ಅಂತ. ಇದರಲ್ಲಿ copper, magnesium, calcium, vitamin A, vitamin B six, folate ಮತ್ತೆ ಫೈಬರ್ ಇರುತ್ತೆ. ಈ ಸಿಪ್ಪೆಗಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದ್ ಗ್ಲಾಸ್ ನೀರಿಗೆ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಕುಡಿದ್ರೆ ಏನೆಲ್ಲ ಆರೋಗ್ಯ ಲಾಭ ಇದೆ ಗೊತ್ತಾ? ನಿಮ್ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಮುಖದಲ್ಲಿ black heads, dead cell, acne, pores, dark circle, dry skin ಇದ್ರೆ ಮತ್ತೆ ಬ್ರೈಟ್ ಆಗ್ಬೇಕು ಅಂದ್ರೆ ಸ್ಕಿನ್ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಹಾರ್ಟ್ ಆರೋಗ್ಯಕ್ಕೆ ಒಳ್ಳೇದು, ವೆಯ್ಟ್ ಲಾಸ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ, ಹಲ್ಲಿನ ಆರೋಗ್ಯಕ್ಕೆ ಒಳ್ಳೇದು, ಶುಗರ್ ಲೆವೆಲ್ ನ ರೆಗ್ಯುಲೇಟ್ ಮಾಡುತ್ತೆ, ಲಂಗ್ಸ್ ಗೆ ಒಳ್ಳೇದು, ಆಸ್ತಮಾ ಪೇಷಂಟ್ ಗೆ ಒಳ್ಳೇದು, ಕಫನ ತೆಗೆಯುತ್ತೆ. ಅಕಸ್ಮಾತ್ ಜ್ವರ ಶೀತ ಬರ್ತಾ ಇದೆ ಅಂದ್ರೆ ಅದನ್ನು ತಡೆಗಟ್ಟುತ್ತೆ, ಕ್ಯಾನ್ಸರ್ ನ ಪ್ರಿವೆಂಟ್ ಮಾಡುತ್ತೆ, ಅಲರ್ಜಿಸ್ ನ ಪ್ರಿವೆಂಟ್ ಮಾಡುತ್ತೆ, ಹ್ಯಾಂಗ್ ಓವರ್ ನ ಕ್ಯೂರ್ ಮಾಡುತ್ತೆ, ಬಾಯಲ್ಲಿ ವಾಸನೆ ಬರ್ತಿದ್ರೆ ಅದಕ್ಕೂ ಒಳ್ಳೇದು, ಯಂಗ್ ಆಗಿ ಕಾಣಿಸ್ತೀರಾ, ಮೋಷನ್ ಪ್ರಾಬ್ಲಮ್ ಇದ್ರೆ ಅದು ಕ್ಯೂರ್ ಆಗುತ್ತೆ, ಜಠರ ಮತ್ತೆ ಕರುಳಿನ ಸಮಸ್ಯೆಗೆ ಒಳ್ಳೇದು, ಅಲ್ಝಮಿಯರ್ಗೂ ಒಳ್ಳೇದು. ಈ ಸಿಪ್ಪೆನ ಏನಾದ್ರೂ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಂಡು ಕಪ್ಪು ಕಲೆ ಇದೆ ಅಂತ ಅಂದ್ರೆ ಈ ಸಿಪ್ಪೆ ಪುಡಿಗೆ ಅರಿಶಿನ ಹಾಲ್ನ ಮಿಕ್ಸ್ ಮಾಡ್ಬಿಟ್ಟು ಹಚ್ಚಿ. ಸ್ಕಿನ್ ಹೊಳಿಬೇಕು ಅಂದ್ರೆ ಇದೇ ಪುಡಿಗೆ ಸ್ವಲ್ಪ ನಿಂಬೆ ರಸ ಮತ್ತೆ ಹನಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಹಚ್ಚಿ. ಇದೇ ಪುಡಿಗೆ ಹಾಲು ಅಥವಾ ಮೊಸರುನ ಮಿಕ್ಸ್ ಮಾಡಿ ಹಚ್ಚಿದ್ರೆ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ. ಇದೇ ಪುಡಿಗೆ ಬಾದಾಮಿ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಟ್ಟು ಮುಖಕ್ಕೆ ಹಚ್ಕೊಂಡ್ರೆ ಮುಖ ಹೊಳಿಯುತ್ತೆ. ಇಷ್ಟೊಂದು ಆರೋಗ್ಯ ಲಾಭ ಇರೋದ್ರಿಂದ ಕಿತ್ಲೆ ಹಣ್ಣು ಸಿಪ್ಪೆನ ಬಿಸಾಕೋ ಮುನ್ನ ಈ ವಿಡಿಯೋನ ನೆನ್ಪ್ ಮಾಡ್ಕೊಳ್ಳಿ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು.